ಜರಿಮಲೆ, ಚಿತ್ರದುರ್ಗದ ಪಾಳೇಗಾರರು, ಹರಪನಹಳ್ಳಿ ಪಾಳೇಗಾರರು, ವಾರಾಂಗಲ್ಲಿನ ಕಾಕತೀಯರು, ವಿಜಯನಗರದ ಅರಸರು, ಮಹಾರಾಷ್ಟ್ರದ ಅರ್ಜುನರು, ದೇವಾಣರು, ಕೆಳದಿಯ ಅರಸರು ರಾಜಗುರುಗಳಾಗಿ ಆಶ್ರಯ ನೀಡಿದ್ದ ಪೀಠ ಇದಾಗಿದ್ದು, ಉಜ್ಜಯಿನಿ ಸದ್ಧರ್ಮ ಪೀಠದ ಮೂಲ ಮಧ್ಯಪ್ರದೇಶದ ಕಾಳಿಕಾ ಉಜ್ಜಯಿನಿಯಾಗಿದ್ದು, ಆಗಿನ ಜಗದ್ಗುರುಗಳು ದೇಶ ಸಂಚಾರ ಕೈಗೊಂಡು ಇಲ್ಲಿಯೇ ಈಗಿರುವ ಕರ್ನಾಟಕದ ಉಜ್ಜಯಿನಿಯಲ್ಲಿ ಪೀಠ ಸ್ಥಾಪಿಸುವ ಮೂಲಕ ಈ ಸದ್ಧರ್ಮ ಪೀಠದ ಮಹಿಮೆಯನ್ನು ಹೆಚ್ಚಿಸಿದ್ದಾರೆ. ಉಜ್ಜಯಿನಿ ಒಳನೋಡು, ಹಂಪಿ ಹೊರನೋಡು ಎನ್ನುವ ಗಾದೆಯಿದೆ. ಅಂದರೆ ಉಜ್ಜಯಿನಿ ಒಳಗೆ ಹಂಪಿಯ ಕಲೆ ಶಿಲ್ಪವನ್ನು ವಿಜಯನಗರ ಸಾಮ್ರಾಜ್ಯಕ್ಕಿಂತಲೂ ಮುಂಚೆ ಇಲ್ಲಿ ಕಾಣಬಹುದಾಗಿತ್ತು. ಹಂಪಿಯ ಕಲ್ಲಿನ ರಥ, ಕಮಲಮಹಲ್ ಸೇರಿದಂತೆ ಹಲವು ಕಲಾಶಿಲ್ಪಗಳು ಮೊದಲು ಉಜ್ಜಯಿನಿಯಲ್ಲಿ ಇರುವುದು ಈ ಸದ್ಧರ್ಮ ಪೀಠದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಶ್ರೀ ಮರುಳಸಿದ್ದೇಶ್ವರ ದೇವಾಲಯದ ಒಳಬಂದರೆ ಮೊದಲು ಮಹಾಮಾತೆ ಶ್ರೀ ಗೌರಮ್ಮ ದೇವಿಯ ದೇವಸ್ಥಾನ ಸಿಗುತ್ತದೆ. ನಂತರ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಸುಂದರ ಮೂರ್ತಿ ಭಕ್ತರನ್ನು ಬೆರಗುಗೊಳಿಸದೇ ಇರಲಾರದು. ಈ ಐತಿಹಾಸಿಕ ದೇವಾಲಯ ಕಲ್ಯಾಣ ಚಾಲುಕ್ಯ ಹಾಗೂ ಹೊಯ್ಸಳ ಮಿಶ್ರ ಶೈಲಿಯಲ್ಲಿದ್ದು, ಈ ದೇವಾಲಯದೊಳಗೆ ಸುತ್ತಲೂ ಇರುವ ಮೂರ್ತಿಗಳನ್ನು ನೋಡುವುದೇ ಭಾಗ್ಯ. ಇಲ್ಲಿ ಕಲ್ಲಿನಲ್ಲಿ ಅರಳಿದ ನಂದಿಯ, ಬಳಪ ಕಲ್ಲಿನ ಎರಡು ಮಗ್ಗುಲುಗಳಲ್ಲಿ ಅರಳಿರುವ ಲಕ್ಷ್ಮಿಯ ಧ್ಯಾನದ ಮೂರ್ತಿ ನೋಡಲು ಎರಡು ಕಣ್ಣುಗಳು ಸಾಲವು. ಇಲ್ಲಿಯ ಸದ್ಧರ್ಮಪೀಠ, ನ್ಯಾಯಪೀಠ, ಜಗದ್ಗುರುಗಳ ಸಿಂಹಾಸನ ನೋಡುವುದೇ ಸೋಜಿಗ. ಉಜ್ಜಯಿನಿ ಸದ್ಧರ್ಮ ಪೀಠದ ಕಳಶದಂತೆ ಕಂಗೊಳಿಸಿದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಮೂರ್ತಿ ಹಾಗೂ ಶ್ರೀ ಸಿದ್ಧೇಶ್ವರ ಜಗದ್ಗುರುಗಳ ಮೂರ್ತಿ ನೋಡುವುದೇ ಪುಣ್ಯ.